ನಾಯ್ಕು ನಿಮ್ಮದು ಏನೇನು ಯಾಕೋ ಯಾಕಲ್ ಮಾವಾಕನ ಹಚ್ಚಿ ಅಂಗಳಾಗದದು ಅಚ್ಚಿ ಕಡೆ
ಏನು ಬರ್ತಾರೆ ಚಡಿ ಯಾರಿ
ಅದ್ರಾಗತ್ತದ. ಯಾಕೆ ಟೈಮ್ ಆರಾಗ್ಯದ್ರಿ. ಏನ ಅಡುಗೆ ಮಾಡ್ಬೇಕೀಗ. ಈಗ ಆರೂವರೆಗೆ ಬೆಳಕರಂಗೆ ಕಾಣ್ತದಮ್ಮ. ಅಡುಗೆ ಇವತ್ತೇನು ಸಂತಿ ಅದ ರೀ. ಸಂತಿ ಮಾಡ್ಕೊಂಬಂದೇನು ಅಡುಗೆ ಮಾಡೋದಾಗಲ್ಲ. ಅದಕ್ಕಾಗಿ ಏನಾರ ಒಂದು ಜರ ಸಾಂಬಾರು ಮಾಡಿ ಆಮೇಲೆ ಗಟ್ಟಿ ಪಲ್ಯ ಸಂತಿಗೆ ಹೋಗಿ ಬಂದ್ಮೇಲೆ ಮಾಡ್ಬೇಕಂದೀನಿ. ಎಲ್ಲ ಕೆಲಸ ಅಂತ ಆಗ್ಯದ್ರಿ. ಮೇಲಿಂದು ಕಸ ಬಂಡಿ ಮತ್ತು ಏನೇನು ಅಡುಗೆ ಮಾಡೋದು ಅಷ್ಟೇ ಅದ. ಅವರು ಹೊಲಕ್ಕೆ ಹೊಂಟ್ರ. ಆ ಗಾಡಿ ಕವರ್ದಾಗ ಏನದೋಡಮ್ಮ ಅದು
ಯಾವ ಚಾರ್ಜರ್ಗಳು.
ಕುರಿದವ್ರದು ಬೀಳಂಗಿದ್ದು ಮೊಬೈಲ್ ಅದ್ರಾಗ ಇಟ್ಟಿದ್ಲ. ನಾ ಬೆಳಕು ಹರ್ದಿಲ್ರಿ, ನಾನು ಸ್ವಲ್ಪ ಕತ್ ಕತ್ಲದ. ಏಮ್ಮ ಇದು ಎತ್ಗಳಿಗೆ ಅನ್ನ ಅದಳು ಹಾಕೊಡ್ಲಿ. ಇನ್ನು ಮೊದಲ ಫಸ್ಟ್ ರೊಟ್ಟಿ ಹಚ್ಚಿಡ್ಬೇಕ್ರಿ, ಯಾಕಂದ್ರೆ ಇನ್ನು ಬಿಸ್ಕೊಂಬರೋದು ಇರತ್ತ. ಸಂತಿಗೆ ಅವರೇ ಹೋಗ್ತಾರ, ಮತ್ತು ಹೊಲಕ್ಕೆ ಬೇರೆ ಹೋಗ್ಬೇಕು. ಒಂದು ಪ್ಲಾಸ್ಟಿಕ್ ಕವರ್ ಅದನ್ನ ಹ್ಞೂ ನಾ ಮನೆ ಒರ್ಸಿನಿ, ನೀ ಗಾಡಿ ತೊಗೊಂಬ ಈ ಕಡೆ. ಈಗ ಒಯ್ದು ಎತ್ಗಳು ಕೊಡ್ತೀಯನ ಅಲ್ಲಿ ಇದ್ರಾಗ ಸಿಗಿಸ್ ನೋಡಿ ಮೆಟ್ಟಿಗ್ಯಾಗ. ಪತ್ರ ಸರ್ಸಿದಿ.
ನೀರ ಬಂದಾಗ ರೀ ಐದೂವರೆಗೆ ಬರ್ತಾವ ನೀರ ನಳ. ಈಗ ಅಡುಗೆ ಮಾಡಬೇಕು. ಏನು ಫಸ್ಟ ಫಸ್ಟ ಸಾಂಬಾರು ಮಾಡಿಟ್ಟ ರೊಟ್ಟಿ ಮಾಡಬೇಕು. ಇವತ್ತಿನ ವಿಡಿಯೋ ಅಂತ ಸ್ಕಿಪ್ ಮಾಡದೆ ಕೊನೆ ಎಂಡ್ವರೆಗೂ ನೋಡಿರಿ. ಸಂತಿಗೆ ಹೋಗಬೇಕು, ಅದಕ್ಕಾಗಿ ಜಲ್ದಿನೇ ಎದ್ದಿದ್ದನ ಇವತ್ತು. ಐದುವರೆಗೆ ಎದ್ದಿದ್ರಿ. ಈಗ ಟೈಮ ಆರೂವರೆ ಅಲ್ಲತ್ತದ. ಯಾಕಂದ್ರೆ ಆರೂವರೆ ಆದ್ರೆ ಬಿನ್ನ ಬೆಳಕು ಹರಿಯಂಗಿಲ್ಲ, ಸ್ವಲ್ಪ ಅಂದ್ರೂ ಕತ್ ಕತ್ಲೆ ಇದಿರ್ತದೆ. ಇವಾಗಂತೂ ಪೂರ್ತಿ ಬೆಳಕು ಹರಿದ್ಬಿಟ್ಟದ್ರಿ.
ನಮಸ್ಕಾರ ಎಲ್ಲರಿಗೂ. ಟೈಮ್ ಅಂತೂ ಇವಾಗ ಆರೂವರೆ ಆಗ್ಯದ್ರಿ. ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ. ಟಾ ವಿಡಿಯೋ ಅಂತೂ ಲಾಗ್ ಅಂತೂ ಅವಾಗೇ ಐದುವರೆಗೆ ಸ್ಟಾರ್ಟ್ ಮಾಡಿದ್ರಿ ನಾನು. ಇವಾಗ ಬೆಳಕು ಹರ್ದ. ಇವತ್ತೊಂದು ಸ್ವಲ್ಪ ಅಂತೂ ಜಲ್ದಿನೇ ಎದ್ದಿದ್ರು ನಾನು, ಏಕೆಂದ್ರೆ ಮನ್ಯಾಗ ದಂಧೆ ಅಂತೂ ಭಾಳಷ್ಟು ಇತ್ತು. ಇವತ್ತೊಂದು ಸ್ವಲ್ಪ ಮನೆ ಅದು ವರ್ಷ ಐತಲ್ರಿ, ಹಂಗಾಗಿ ಕೇಸಿಂದ ಮತ್ತು ಲೇಟ್ ಆದ ಅಂತೇಳಿ ಕೇಸಿಂದ ಅಡ್ಗೆ ಮಾಡೋಕೆ ಲೇಟ್ ಆತು ಅಂತೇಳಿ ಜಲ್ದಿನೇ ಎದ್ದಿದ್ದೆ. ಅದ್ರಾಗ ಬೇರೆ ಸಂತೆ ಬೇರೆ ಐತ್ರಿ ಇವತ್ತು. ಹಾಗಾಗಿ ಸಂತಿಗೇನೋ ನಾನು ಜಾಸ್ತಿ ಹೋಗಂಗಿಲ್ಲ, ಹೋದ್ರೆ ಅವರೇ ಜಾಸ್ತಿ ಹೋಗಿರ್ತಾರೆ. ಆದರೂ ಒಂದು ಸ್ವಲ್ಪ ಸ್ವಲ್ಪ ಎಲ್ಲ ಸಂತೆ ಭಾಳಷ್ಟು ತರೋದಿತ್ತು. ಹಂಗಾಗಿ ಕೇಸಿಂದ ನೋಡಮ್ಮ ಹೋಗ್ಬೇಕು ಸಂತಿಗೆ ಅಂದ್ಕೊಂಡು ಜಲ್ದಿನೇ ಎದ್ದಿದ್ರಿ. ಬಡ ಬಡ ಅಂದ್ರೆ ಎಂಟರಟ್ಟಿಗೆ ಅಡ್ಗೆ ಮಾಡ್ಬೇಕಂತ ಅಂದ್ಕೊಂಡು, ಆದರೂ ಎಷ್ಟೇ ಜಲ್ದಿ ಎದ್ದು ಅಡ್ಗೆ ಮಾಡಿದ್ರು ಮತ್ತು ಟೈಮ್ ಆಗೋದು ಒಂಬತ್ತನೇ ಗಂಟೆನೇ ಆಗಿರ್ತದೆ ರೀ. ಆದರೂ ಏನೋ ಒಂದು ಸ್ವಲ್ಪ ಜಲ್ದಿ ಮಾಡ್ಬೇಕಂತ ಅಂದ್ಕೊಂಡೀನಿ. ಇವಾಗ ಒಂದು ಸ್ವಲ್ಪ ಚಹಾ ಇಟ್ಟಿದ್ರಿ, ನಾನು ಅಲ್ಲದ ಚಹಾ ಮಾಡತ್ತಿದ್ದ. ಚಹಾ ಮಾಡ್ಬೇಕಾದ್ರೆ ಹಸಿ ಎಲ್ಲಕ್ಕಂತೂ ಭಾಳಷ್ಟು ಚೆಂದಾಗಿರ್ತದೆ ಚಹಾ. ಇಲ್ಲಾಂದ್ರೆ ನಾವು ಶುಂಠಿ ಇದ್ದರೆ ಹಾಕ್ಬೋದು. ನಾನು ಜಾಸ್ತಿ ಚಾಕ್ಕೆ ಹಾಕಬೇಕಾದ್ರೆ ನಾನು ಹಸಿ ಎಲ್ಲನೇ ತಂದಿರ್ತೀನಿ ರೀ. ಭಾಳಷ್ಟು ಏನೂ ತರಂಗಿಲ್ಲ, ಯಾಕಂದ್ರೆ ತಂದೆ ಮನೆಗೆ ಇಟ್ಟರಪ್ಲೆ ಭಾಳಷ್ಟು ಒಣಗಿಬಿಡುತ್ತೆ. ಅದ್ರಾಗ ಬೇರೆ ವಾರ ವಾರ ಸಂತೆ ಇದ್ದಿರ್ತಲ್ಲ ರೀ, ಹಂಗಾಗಿ ಕೇಸಿಂದ ನಮಗೆ ಎಷ್ಟು ಬೇಕೋ ಅಷ್ಟೇ ತಂದಿರ್ತೀನಿ ಎಲ್ಲನೂ. ಆದ್ರೆ ಈ ಥರ ಪಲ್ಯ ಖಾಲಿ ಯಾವುದೇ ಒಂದು ಪಲ್ಯ ಮಾಡಬೇಕಾದ್ರೂ ಹಾಕಂಗಿಲ್ಲ ರೀ ನಾನು ಜಾಸ್ತಿ. ಏನೋ ಒಂದು ಸ್ವಲ್ಪ ಈ ಥರ ಬೇರೆ ಬೇರೆ ರೆಸಿಪಿ ಮಾಡೈತಂದ್ರೆ ಇಷ್ಟೇ ಹಾಕ್ತೀನಿ. ಅದು ಹಾಕಂತ ರೆಸಿಪಿ ಮಾಡೋದಿದ್ರೆ ಇಷ್ಟೇ ಹಾಕ್ತೀನಿ ರೀ, ಮತ್ತು ಎಲ್ಲದಕ್ಕಂತೂ ಎಲ್ಲ ಹಾಕಂಗಿಲ್ಲ. ಡೈಲಿ ನಾನು ಎಲ್ಲ ವಾಪಸ್ ಅಂತೂ ಜಾಸ್ತಿ ಚಾಕ್ಕೆ ವಾಪಸ್ತೀನಿ ರೀ. ಎಲ್ಲ ಥರದೇ ನಾನು ಚಾಕ್ ಹಾಕೋಕ್ಕಲ್ಲಿಗೆ ತಂದಿರ್ತೀವಿ. ಆ ಚಹಾ ಅಂದ್ರೆ ಅಂತೂ ಜಾಸ್ತಿ ನಮ್ಮ ಮನೆಗಂತೂ ಹುಡುಗರಲ್ಲಿ ಯಾರಲ್ಲಿ ಮತ್ತು ಅವರು ಕೂಡ ಚಹಾ ಯಾರೂ ಕುಡಿಯಂಗಿಲ್ಲ ರೀ. ಬರೀ ಎರಡೇ ಕಪ್ ಚಹಾ ಮಾಡೋರು ನಮ್ಮ ಮುತ್ತೆ ಒಂದು ಸ್ವಲ್ಪ ಕುಡಿತಾರೆ, ನಾನು ಒಂದು ಸ್ವಲ್ಪ ಕುಡ್ದಿರ್ತೀನಿ. ಇಲ್ಲಾಂದ್ರೆ ಉಳ್ಕಿದವ್ರು ಯಾರೂ ಚಹಾ ಕುಡಿಯಂಗಿಲ್ಲ. ಇವಾಗ ಅದಿಷ್ಟು ರೊಟ್ಟಿ ಮಾಡ್ಬೇಕು ರೀ, ಅದಕ್ಕೆ ಕೇಸಿಂದ ರೊಟ್ಟಿ ಮಾಡತ್ತಿದ್ದ.
ಪಲ್ಯ ಅಂತ ಏನು ಮಾಡಿಲ್ರಿ, ಇದಿಷ್ಟು ರೊಟ್ಟಿ ಮಾಡ್ಕೊಂಡಿಂದ ಒಂದು ಸ್ವಲ್ಪ ಚಪಾತಿ ಮಾಡಾಯ್ತು. ಹಾಗಾಗಿ ಹಿಟ್ಟ ಆ ರೊಟ್ಟಿ ಹಿಟ್ಟ ಸ್ವಲ್ಪ ನಿನ್ನದಿದ್ದ, ಯಾಕಂದ್ರೆ ಭಾಳಷ್ಟು ರೊಟ್ಟಿ ರೊಟ್ಟಿ ಬರುತ್ತೆ ಚಪಾತಿ ಮಾಡಿದ್ರೆ. ಹಾಗಾಗಿ ಸ್ವಲ್ಪ ರೊಟ್ಟಿ ಸ್ವಲ್ಪ ಚಪಾತಿ ಮಾಡಬೇಕು.
ಇವಾಗ ಇಷ್ಟ ರೊಟ್ಟಿ ಮಾಡತ್ತೀನಿ ನಾನು. ವಿಡಿಯೋ ಒಂದು ಸ್ವಲ್ಪ ಜಾಸ್ತಿ ಓಡಿಸ್ಬಿಟ್ಟಿದ್ರಿ, ಯಾಕಂದರೆ ಇಲ್ಲೆಲ್ಲ ಹಾಡ ಬಂದುಬಿಟ್ಟಿತ್ತು. ಆ ಹಾಡ ಇಟ್ಟು ವಿಡಿಯೋ ಮಾಡಬೇಕಾದ್ರೆ ಭಾಳಷ್ಟು ಹೈರಾಣ ಬರ್ತದೆ ರೀ. ಯಾಕಂದರೆ ಎಡಿಟಿಂಗ್ ಮಾಡೋ ಟೈಮಿಗೆ ಭಾಳಷ್ಟು ಜನ ತಿಂತದ ಹಾಡ ಇದ್ದರೆ. ಹಂಗಾಗಿ ಪೂರ್ತಿ ವಿಡಿಯೋ ನಾನು ಒಂದು ಸ್ವಲ್ಪ ಓಡಿಸ್ಬಿಟ್ಟಿದ್ದೆ ರೀ. ವಿಡಿಯೋ ಓಡಿಸ್ಕಿಸಿಂದ ಒಂದು ಸ್ವಲ್ಪ ಹಾಡ ಎಲ್ಲ ಕಟ್ ಮಾಡಿ ವಾಯ್ಸ್ ಓವರ್ ಕೊಡ್ಲತ್ತಿದ್ದ. ಇವಾಗ ಇದಿಷ್ಟು ರೊಟ್ಟಿ ಮಾಡ್ಕೇಸಿಂದ ಆಮೇಲೆ ಉಳ್ಕಿದೆಲ್ಲ ಪಲ್ಯ ಮಾಡಬೇಕು.
ಇವಾಗ ರೊಟ್ಟಿ ಮಾಡೋದು ಅಂತ ಆಗ್ಯದ್ರಿ. ನಿನ್ನೆ ಸಿದ್ ಮಾಡಕ್ಕೆ ಒಂದಿಷ್ಟು ಶೇಂಗಾ ಒಡೆದಿಟ್ಟಿದ್ದೆ ನಾನು. ಯಾಕಂದ್ರೆ ಜಾಸ್ತಿ ಡೈಲಿ ಅಂತೂ ಶೇಂಗಾ ಒಡೆದು ಒಡೆದಿಡೋದಂತ ಆಗಂಗಿಲ್ಲ ರೀ. ಹಿಂಗೆ ಏನರ ಮನ್ಯಾಗ ಇದ್ದಿದ್ದು ಅಂದ್ರೆ ಒಡೆದಿಟ್ಟಿರ್ತೇವೆ, ಮತ್ತು ಒಡೆದಿಲ್ಲ ಅಂದ್ರೆ ಅವಾಗಿಂದ ಅವಾಗೆ ಒಡೆದು ಮಾಡಿರ್ತೀನಿ ಅಡುಗೆ. ಹಾಗಾಗಿ ನಿನ್ನೆ ಒಂದು ಸ್ವಲ್ಪ ಒಡೆದಿಟ್ಟಿದ್ದೆ.
ಇದಿಷ್ಟ ಶೇಂಗಾದ ಸಾಂಬಾರು ಮಾಡತ್ತೀನಿ ರೀ. ಮತ್ತು ಏನು ರೀ ಪಲ್ಯ ಮಾಡ್ಬೇಕಂದ್ರಂತೂ ಬಾಡ ಏನು ಬಂದಿದ್ದಿಲ್ಲ. ಅದ್ರಾಗ ಬೇರೆ ಇವತ್ತು ಸಂತಿನೇ ಐತಲ್ರಿ. ಸಂತಿ ದಿನ ಏನು ಜಾಸ್ತಿ ಬರಂಗಿಲ್ಲ ಬಾಡ. ಅದಕ್ಕೆ ಅದಿಷ್ಟು ಸಾಂಬಾರು ಮಾಡಿಟ್ಟು ಸಂತಿಗೆ ಹೋಗಿ ಬಂದ್ಮೇಲೆ ಮತ್ತೇನ್ರಿ ಒಂದು ಸ್ವಲ್ಪ ಗಟ್ಟಿ ಪಲ್ಯ ಮಾಡ್ರೈತೆ ಅಂತೇಳಿ ಇದಿಷ್ಟ ಮೊದಲಿಗೆ ಸಾಂಬಾರು ಮಾಡಿಡತ್ತೀನಿ. ಯಾಕಂದ್ರೆ ಹುಡುಗರೆಲ್ಲ ಸಾಲಿಗೆ ಹೋಗ್ತಾರಲ್ರಿ, ಒಂಬತ್ತಕ್ಕೆ ಹೋಗಿರ್ತಾರೆ. ನಾವು ಸಂತೆ ಹೋಗೋದಂತೂ ಹತ್ತಾಗಿರ್ತದ.
ಅಮ್ಮ ಬಾ. ಅವರಂತೂ ಹೊಲಕ್ಕೆ ಮುಂಜಾನೆ ಹೋ ನಸಕ್ನಿಗೆ ಹೋಗಿದ್ರಲ್ರಿ. ಹೋಗಿ ನಾ ಅಡ್ಗೆ ಮಾಡೋಷ್ಟ್ರೊಳಗೆ ಮತ್ತೆ ಹೊಲ್ದ ಬಂದಿದ್ರು. ಯಾಕಂದ್ರೆ ಮತ್ತೆ ಜಲ್ದಿ ಹೋಗೈತ್ರಿ ಹೊಲಕ್ಕೆ, ಹಂಗಾಗಿ ಕೇಸಿಂದ ಜಲ್ದಿನೇ ಬಂದಿದ್ದರು. ಮತ್ತು ನಮ್ಗೆ ಹೊಲಕ್ಕೆ ಹೋಗ್ಬೇಕಾದ್ರಂತೂ ಟೈಮ ಹತ್ತು ಆಗ್ತದೆ ರೀ. ಏಕೆಂದ್ರೆ ಟೈಮ್ ಅಂತೂ ಇವಾಗ ಎಂಟೂವರೆ ಆಗ್ಯದಲ್ರಿ. ಅದ್ರಾಗ ಬರೀ ಸಂತೆ ತೊಗೊಂಡು ಬರೋದೈತಿ ಇವತ್ತು. ಸಂತೆಗಂತೂ ಏನೋ ಹೋಗೇಬೇಕು ಅಂತೇಳಿ ಏನಿಲ್ಲ, ಆದರೂ ಕಿರಾಣಿ ಸಂತೆ ಏನೋ ಜಾಸ್ತಿ ಏನೋ ಇದ್ದಿರಂಗಿಲ್ಲ ರೀ. ಏಕೆಂದ್ರೆ ಒಮ್ಮೆ ತೊಗೊಂಡು ಬಂದಿರ್ತೇವೆ ನಾವು ಕಿರಾಣಿ ಸಂತೆ. ಅದರ ಸಂತಿಗೆ ಅಂದ್ರೆ ಜಾಸ್ತಿ ಅಂದ್ರೆ ಬಾಡಿನ ಸಂತಿಗೆ ಡೈಲಿ ಅಂದ್ರೆ ಎಂಟು ದಿನಕ್ಕೊಮ್ಮೆ ಹೋಗ್ಬೇಕಾಗ್ತದ. ಬಾಡಿತ್ತಂದ್ರೆ ಏನೋ ಹೋಗ್ಲಿ ಅಂದರೆ ನಡಿಬೋದು. ಅದಕ್ಕೆ ಕೇಸಿಂದ ಬಾಡಿದ್ದಿಲ್ಲ ರೀ. ಈಗ ತರಕಾರಿ ಎಲ್ಲ ಖಲಾಸಾಗಿತ್ತು, ಹಾಗಾಗಿ ಕೇಸಿಂದ ಹೋಗಿ ತರಕಾರಿ ತೊಗೊಂಬರ್ರಿ ಅಂತ ಹೇಳಿದ್ದ. ಅದಕ್ಕೆ ಅವರು ಜಲ್ದಿನೇ ಬಂದಿದ್ದಾರೆ ಸಾಲಿ ಹೊಲ್ದು. ಇವರು ಮೂರು ಮಂದಿ ಅಂತೂ ಇವತ್ತು ಸಾಲಿಗೆ ಹೋಗ್ಲತ್ತಿದ್ದಾರೆ ರೀ. ಅಂದ್ರೆ ಡೈಲಿನೂ ಹೋಗೇ ಇರ್ತಾರೆ. ನಮ್ಮ ಚೆನ್ನಮ್ಮ ಬೇರೆ ಸಾಲಿಗೆ ಹೋಗಿರ್ತಾಳೆ, ಅವರಿಬ್ಬರು ಶಾಲೆ ಬೇರೆ ಸಾಲಿಗೆ ಹೋಗಿರ್ತಾರೆ. ಆದ್ರೂ ಸಾಲಿಗೆ ಹೋಗ್ಬೇಕಾದ್ರೆ ಮೂರು ಮಂದಿ ಕೂಡಿನೇ ಹೋಗಿರ್ತಾರೆ.
ಒಂದು ತಾಸು ಹೌದ್ರಿ ಆಗ್ತದ ರೀ. ಏ ತಂಗಿ ದಂಡಿ ಹಿಡ್ದೋಗು.
ಬರೋ ಟೈಮಿಗೆ ಹಾಗಿರಲ್ಲ. ನಮ್ಮ ಜಟುಗಳ ಸಾಲಿ ಒಂದು ಸ್ವಲ್ಪ ಜಲ್ದಿ ಬಿಟ್ಟಿರ್ತಾರೆ ರೀ. ಚೆನ್ನಮ್ಮನ ಸಾಲಿ ಒಂದು ಸ್ವಲ್ಪ ದೂರ ಅದಲ್ಲ, ಅದೇ ಟೈಮಿಗೆ ಬಿಟ್ರು ಬರ್ಲಿಕ್ಕೆ ಭಾಳಷ್ಟು ಲೇಟಾಗಿರ್ತದೆ. ಹೊಲದಾಗ ಎಲ್ಲ ಕುದುರೆಗಳೆಲ್ಲ ಬಂದುಬಿಟ್ಟಿದ್ದವು ರೀ. ಇವತ್ತು ಅವರು ದುನ್ನಿಗೆ ಹೋಗಿದ್ರು. ದುನ್ನಿಗೆ ಹೋದ್ಮೇಲೆ ಇವು ತುಟ್ಟಿ ಫುಟ್ಟಿ ತೊಗೊಂಡು ಬಂದಿದ್ರಿ. ನಾನು ಮನ್ಯಾಗ ಮಾಡ್ಬೇಕಾದ್ರಂತೂ ನನಗೆ ಮನ್ಯಾಗ ಮಾಡೋದಾಗಿದ್ದಿಲ್ಲ, ಪಪ್ಪಿಕಾಯಿ ಅದು ಏನೂ ಇದ್ದಿದ್ದಿಲ್ಲ. ಹಂಗಾಗಿ ಒಂದಿಷ್ಟು ಸುಮ್ಮ ಏನರ ಕೇಕ್ ಮಾಡಲಿ ಏನೇ ಮಾಡಲಿದ್ರು ಮನೇಲಿ ಒಂದು ಸ್ವಲ್ಪ ಡೆಕೋರೇಷನ್ ಮಾಡ್ಲಿಕ್ಕೆ ಬರ್ತಂತ ಹೇಳಿ ಕೇಸಿಂದ ಇದು ತರಿಸಿದ್ದು ನಾನು. ಇವತ್ತಿನ ವಿಡಿಯೋ ಅಂತೂ ಇಲ್ಲಿಗೆ ಎಂಡ್ ಮಾಡಿ.